But one thing is very common. ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಯ್ತು. ಪಾಪ ಪೊಲೀಸರು ಬಂದು ನಮ್ಮನ್ನ ಒಂದು ಮಾಡಿದಲ್ಲಿ ಪ್ರೊಟೆಕ್ಟೇ ಮಾಡಿದ್ರು ಅಂತ ಅನ್ಕೊಳ್ಳೋಣ. Okay, I and my entire family has been attacked. ಏ ಬಿಡು ಬಿಡು ಬಿಡು, ಇಲ್ಲ ಬಿಡು. My entire family has been attacked. ಇದೇನ್ರಿ ಇದಾ ಕರ್ನಾಟಕ? ಸಿಎಂ ಸಿದ್ದರಾಮಯ್ಯ ಏನೇ ಮಾಡ್ತಾ ಇದೀಯಾ ನೋಡ್ರಿ. ಸಮಾಜಕ್ಕೆ ಧ್ವನಿ ಆಗಿದ್ದವರನ್ನ 200 ಜನ ನನ್ನ ಸ್ಕಾರ್ಪಿಯೋ ಧ್ವಂಸವಾಗಿದೆ. Is this a law and order Karnataka is watching? ಇದಾ ಕರ್ನಾಟಕ? ಹಾ, ಇದನ್ನ ಕರ್ನಾಟಕ ಅಂತ ಹೇಳ್ತಾರ? ಥೇಟ್ ಟೆರರಿಸ್ಟ್ ರಾಜ್ಯ ಆಗಿದೆ. ಎಲ್ಲಿದೆ law and order? Law and order ಎಲ್ಲಿದೆ? ನಮ್ಮ ಗನ್ಮ್ಯಾನ್ಗೆ ದೊಣ್ಣೆ ಮಚ್ಚಲ್ಲಿ ಹೊಡೆದ್ರು. They hit us in sachet, ದೊಣ್ಣೆ ಮಚ್ಚು ರಿಂಗ್ಗಳಲ್ಲಿ ನಮ್ಗೆ ನೋಡಿ. My God, I don't mind. ನಮಗೆ ಸತ್ರು ಪರವಾಗಿಲ್ಲ, ಬಟ್ ಇದನ್ನ ವಿರೋಧಿಸ್ತೇವೆ. We will oppose this, we will oppose this.
Sir ವರ್ಷ ಇರ್ಲಿ ಇಲ್ಲ.
ಇಲ್ಲ ಬಿಡ್ಲಿ ಬಿಡಿ, ಇರ್ಲಿ ಬಿಡಿ. ಗೊತ್ತಾಗ್ಲಿ ಕರ್ನಾಟಕ, ಗೊತ್ತಾಗ್ಲಿ ಇಡೀ ಕರ್ನಾಟಕ. ಬೇಡ ಬೇಡ ಬೇಡ, ಕರ್ನಾಟಕ ನೋಡ್ಲಿ. ಒಬ್ಬ ಧ್ವನಿ ಮಾಡ್ತಾ ಇದ್ದವನ್ನ ನೋಡಿ. ನನ್ಗೆ ಪ್ರಾಣ ಹೋದ್ರು ಪರವಾಗಿಲ್ಲ, I don't mind. ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬೇಡೋರಲ್ಲ. We all are ಯಾರೋ ಕೊಟ್ರೋ ಜೀವ, ಪ್ರಾಣ ಹೋದ್ರೆ ಹೋಯ್ತು, ನಮಗೇನು ಸಮಸ್ಯೆ ಇಲ್ಲ. ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂಥ ನಾಚಿಕೆಗೇಡಿನ ವ್ಯವಸ್ಥೆಯಲ್ಲಿ ನಾವೆಲ್ಲ ಬದುಕ್ತಾ ಇದೀವಲ್ಲ, ನಮ್ಮ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಹಾಸ್ಯ. ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ? ಆಯ್ತು, ಆಯ್ತು ಆಯ್ತು ಆಯ್ತು, ಹೋಗು.
ಬಾರೆ ಆರಾಮಾಗಿ. ಅಲ್ಲಿ ನೀರು ಕೊಡಿ, ನೀರು ಕೊಡಿ, ನೀರು ಕೊಡಿ ಸರ್, ನೀರು ತಗೊಳ್ಳಿ, ನೀರು ಕೊಡಿ.
Doesn't matter. ನಾವೆಲ್ಲ ಯಾರು ಪ್ರಾಣ ಭಿಕ್ಷೆ ಯಾರಿಗೂ ಬಿಡಲ್ಲ, ಇವನ್ ಸರ್ಕಾರಕ್ಕೂ ಬಿಡಲ್ಲ. But the only thing what I ask is, ಈ ತರ ವ್ಯವಸ್ಥೆ ನಾವು ಬದುಕ್ತಾ ಇದೀರಲ್ಲ.
ನೀರು ಕೊಡಿ, ನೀರು ಕೊಡಿ, ನೀರು ಕೊಡಿ ಸರ್, ನೀರು ಕೊಡಿ. ನೀರು ಕೊಡಿ ಸರ್, ವರ್ಷ ಸರ್.
Sorry sorry sorry, I'm sorry, I'm sorry.
ಇರ್ಲಿ ಇರ್ಲಿ, ಬನ್ನಿ ಬನ್ನಿ. ಅದು ವರ್ಷ ಸರ್ ಬೇಡ ಏನು
ಇಲ್ಲಿ The Karnataka should know, okay?
ಸರ್, ನೀರು ತಗೊಳ್ಳಿ sir.
ಒಬ್ಬ ಧ್ವನಿ ಮಾಡ್ತಾ ಇದ್ದವನ್ನ ಈ ರೀತಿ
ಸರ್ ವಾಪಸ್ ವಾಪಸ್
ರಕ್ತ, it's an attempt to kill me.
Sir, ವಾಪಸ್ ಅಲ್ಲಿ ಹೋಗಿ ಬನ್ನಿ, ನಮ್ಮ ಗಾಡಿ ವಾಪಸ್ ಹೋಗಿ ಸಾಹೇಬ್.